ಮಾರ್ಗ ನಾಮ ಹಾಡಿನ
ಹಾಡಿನ
ಹಾಡಿನ ಹಾಡಿನ ಮಣಿಯ
ಹಾಡಿನ
ಭಾವ
ಹಾಡಿನ ಮನೆಯ
ಹಾಡಿನ ಬೇದ ಹಾಡಿನ ಮಣಿಯ ಭಾವ.
ಹಾಡಿನ ಭೇದ ಇದ್ದಾವ ನಿಮ್ಮ ಹಾಡಿನ ಮನೆಯ ಬೇದಾವ.
ಬಾಣಿಯ ಬಾಗಿಲ ತಾಳ ನಡುವಿನ ಗುಡಿ ರಂಗ
ಬಾಯಿಯ ದಿಂಡ ಬಾಗಿಲ ತಾಳ ನಡುವಿನ ಗುಡಿ ರಂಗಣ.
ಬಾಣಿಯ ಬಾಗಿಲ ತಾಳ ನಡುವಿನ ಗುಡಿ ರಂಗ.
ಬಾಯಿಯ ದಿಂಡ ಬಾಗಿಲ ತಾಳ ನಡುವಿನ ಗುಡಿ ರಂಗಣ.
ನಡುವಿನ ಗುಡಿ ಮೂರಂಕನದಾಗ ಭಕ್ತಿ ಭಂಡಾರಿ ಬಸವಣ್ಣ.
ನಡುವಿನ ಗುಡಿ ರಂಗಣದಾಗ ಭಕ್ತಿಯ ಭಂಡಾರಿ ಬಸವಣ್ಣ.
ನಡುವಿನ ಗುಡಿ ಮೂರಂಕನದೊಳಗ ಭಕ್ತಿ ಭಂಡಾರಿ ಬಸವಣ್ಣ.
ನಡುವಿನ ಗುಡಿ ರಂಗಣದಾಗ ಭಕ್ತಿಯ ಭಂಡಾರಿ ಬಸವಣ್ಣ.
ಭಕ್ತಿ ಭಂಡಾರಿ ಬಸವಣ್ಣನ ಕೈ ಸೊನ್ನೆ ಮಾಡಿ ನನಗ
ಏ ಭಕ್ತಿಯ ಬಂಡರಿ ಬಸವನನ ಕೈ ಸನ್ನೆ ಮಾಡಿ ನನ್ನ ಕರದಾನ.
ಕೈ ಸೊನ್ನೆ ಮಾಡಿ ನನ್ನ ಕರೆದಾನೋ, ನನ್ನ ಮ್ಯಾಲಿ ಹಾಡಂದಾನ.
ಏ ಕೈ ಸನ್ನೆ ಮಾಡಿ ನನ್ನ ಕರದಾನ, ನನ್ನ ಮ್ಯಾಲ ಹಾಡಂದಾನ.
ನನ್ನ ಮ್ಯಾಲಿ ಹಾಡಂದಾನೋ, ನನ್ನ ಬಳಗದ ಮ್ಯಾಲ ಹಾಡಂದಾನ.
ಮ್ಯಾಲೆ ಹಾಡಂದ
ಏ ನನ್ನ ಮ್ಯಾಲ ಹಾಡಂದಾನ, ನನ್ನ ಬಳಗದ ಮ್ಯಾಲ ಹಾಡಂದಾನ.
ಹಾಡನಪ್ಪ ನಿನ್ನ ಹರಿಶನ ಗುರುವ, ನಾಡ ಮ್ಯಾಲಿ ನೀನ ಮ್ಯಾಲ.
ಹರಿಜನ ಗುರುವೆ ನಾಡ ಮ್ಯಾಗ ಹೊತ್ತು ಮೆರಸೇನ.
ಏ ಹಾಡನಪ್ಪನಿನ ಹರಿಸನ ಗುರುವ, ನಾಡ ಮ್ಯಾಲ ಹೊಸ ನಡೆಸೇನ.
ಹಾಡನಪ್ಪ ನಿನ್ನ ಹರಿಶನ ಗುರುವ, ನಾಡ ಮ್ಯಾಲಿ.
ಹರಿಜನ ಗುರುವ ನಾಡ ಮ್ಯಾಲೆ ಹೊತ್ತು ಮೆರಸೇನ.
ಏ ಹಾಡನಪ್ಪನಿನ ಹರಿಸನ ಗುರುವ, ನಾಡ ಮ್ಯಾಲ ಹೊಸ ನಡೆಸೇನ.
ಆ ನನಗೊಂದು ಹಾಡಿದ ವರವೇ ಗುರು, ನಿನಗೊಂದು
ಗುರುವೇ ನಿನಗೊಂದ ಮಲ್ಲಿಗೆ ತರವೇನ,
ಏ ನನಗೊಂದು ಹಾಡದ ಬರುವೇನು, ನಿನಗೊಂದು ಮಲ್ಲಿಗೆ ತರವೇನ.
ನಿನಗೊಂದು ಮಲ್ಲಿಗೆ ತರವೇನ, ಒಂದು ಮಲ್ಲಿಗೆ ಸರವ ಹಾಕಿ ಸಭದೊಳಗ ಕೊಂಡಾಡೇನ,
ನಿನಗೊಂದು ಮಲ್ಲಿಗೆ ಸರವ ಹಾಕಿ ಸಭದೊಳಗ
ಏ ನಿನಗೊಂದು ಮಲ್ಲಿಗೆ ತರವ ಹಾಕಿ ಸಬದೊಳಗ ಕೊಂಡಾಡೇನ.
ಸಭದೊಳಗ ಕೊಂಡಾಡೇನ, ಒಳಗ ಕೊಂಡಾಡೇನ, ನೆಲದೊಳಗ ಉಂಡಾಡೇನ.
ಆ ಸಭದೊಳಗೆ ಕೊಂಡಾಡೇನೋ, ನಿನ್ನ ಗುಡಿಯೊಳಗ ಕೊಂಡಾಡಿ.
ಏ ಸಬದೊಳಗ ಕೊಂಡಾಡೇನ, ಗುಡಿಯೊಳಗ ಕೊಂಡಾಡೇನ.
ಆ ಎಲ್ಲಿ ಮಾರಾಗಿಲ್ಲೇ ಉಳಿದಿನ ಮುಂದಿನ ಮಾರಾಗ,
ಉಳಿದಿನ ಮುಂದಿನ ಮಾರಾಗ ಹಾಡೋಣ.
ಏ ಎಲ್ಲಿ ಮಾರಾಗಿದ್ದೆ ಉಳಿನ ಮುಂದಿನ ಮಾರಾಗಾಡೋಣ.
ಆ ಮುಂದಿನ ಮಾರಾಗ ನೋಡಪ್ಪ ಯಾವಾಗ
ಆಗ ನೋಡಪ್ಪ ಯಾವನು ಹೇಳುತ್ತಾನೆ,
ಏ ಮುಂದಿನ ಮಾರಾಗ ನೋಡಪ್ಪ ಯಾವನು ಹೇಳುತ್ತಾವೇನ.
ಆ ಯಾವಾಗ ಹೇಳುತ್ತಾರೇನೋ ಮೂರರ ಮುಂಗಡಿ ಮ್ಯಾಲೆ,
ಏ ಯಾವನು ಹೇಳುತ್ತಾನೇನೋ ಮೂರೇ ಮುಂಗಡಿ
ಮುಂಗಡಿ ಮ್ಯಾಲೇನೋ.
ಆ ಮೂರರ ಮುಂಗಡಿ ಮ್ಯಾಲೇನೋ ಯೋಗಿ ಎಂಬ
ಯೋಗಿ ಎಂಬ
ಏ ಮೂರು ಮುಂಗಡಿ ಮ್ಯಾಲೇನೋ ಯೋಗಿಯ ಮುಗಿಸಿದ್ದಾನ.
ಆ ಮೈಲಾಬು ತಾಳಿಸಿದ್ದನ ಮುಂದ ನುಡುದಾನ
ಕೈಲಾಸ ತಾಯಿಸಿದ್ದನ ಮುಂದ ನುಡ್ದಾನ ಮಾತಾಡ್ಯಾನ.
ಈ ಬಾರು ಬಾರ ಭೂತಾಳಿ ನಡತ್ತಿ ಗೌಡರ,
ಏ ವಾರ ವಾರ ಬೋತಾಳೆ ನರಟಗೌಡ ನೋಡಲ್ಲ.
ಆ ನಡತ್ತಿ ಗೌಡರ ಮನೆತನದೊಳಗ ಹೋಗಿ ಬಾರು,
ಏ ನರಟಗೌಡರ ಮನುಷ್ಯರೊಳಗ ಹೋಗಿ ಬಾರು ನಂದಾನ.
ಹೋಗಿ ಬಾರು ನಂದಾನೋ, ನೋಡಿ ಬಾರು ನಂದಾನ.
ಏ ಹೋಗಿ ಬಾರು ನಂದಾನ, ನೋಡಿ ಬಾರು ನಂದಾನ.
ಆ ನನ್ನ ಗುರುವಿನ ಬಾಲಾಗೋ ಬಂದ ಗೆಲ್ಲಿಗೆ
ಏ ನನ್ನ ಗುರುವಿನ ಮಾರಾಗೋ ಬಂದ ಹೆಣ್ಣಿಗೆ ನಿಂತಾವ.
ಈ ದೇವಿ ಧರ್ಮರ ಮಾರಾಗಿಲ್ಲ ಹಾಡಿದರ ಮುಂದೆ
ಏ ದೇವರ ಮಾರಾಗ ಹಾಡಿದರ ಮುಂದಲ್ಲಾವ.
ಸಾಕು ಜಗ್ಗ ಸಾಗರಯ.
ಜಗ್ಗ ಸಾಗರಯ ಸ್ವರ್ಗದ ಬಾಗಿಲ ತೆರೆಯಾನೋ ದೇವರ ಬಂದನೆ.
ಅದಕ್ಕ ಈ ಹಕ್ಕಿ ಏನಂತ ಅದು ತಡ್ಯಾಕ ಆಗಬೇಕಾದ್ರ,
ಹಾ, ಹಾರಿ ಹೋಗ್ಬೇಕಾದ್ರ
ಹಾರಿ ಹೋಗ್ಬೇಕಾದ್ರ
ಅವಕ್ಕೆ ಯಾಕೆ ಕಲ್ಲು ಒಗಿಬೇಕಾಗ್ಯದ?
ಗುರು ಅನ್ನಂತದ ಕಲ್ಲ
ಹೌದ
ಇದಕ್ಕ ಒಗಿಬೇಕಾಗ್ಯದ ತಮ್ಮ.
ಹೌದಲ್ರಿಪ್ಪ.
ಗುರು ಅನ್ನಂತದ ಕಲ್ಲ ಇದ್ರೊಳಗೆ ಇತ್ತು ಅಂದ್ರ
ಹಾ, ಕುತ್ತಿದ ಹಕ್ಕಿ ಹಾರ್ತಾವ್ ಕರೆ.
ಇಲ್ಲಿಕ ಹಾರಂಗಿಲ್ಲ ತಮ್ಮ.
ಹೌದು.
ಅದಕ್ಕ ನೀ ಕಲ್ಲು ಒಗಿದೆ ಕರೆ,
ಹಾ, ಅವು ತಿನ್ನೋದೇ ಕರೆ.
ಅವು ತಿನ್ನುವುದೇ ಕರೆ.
ಹೌದಲ್ರಿಪ್ಪ.
ಅದಕ್ಕೆ ಗುರು ಅನ್ನಂತದ ಕಲ್ಲ
ಹೌದು, ಮನಸ್ಸಿನಲ್ಲಿ ಬೇಕು
ಮನುಷ್ಯನಲ್ಲಿ ಇರಬೇಕು, ಗುರಿ ಏನಂತ.
ಗುರಿ ಅನ್ನಂಥದ್ದು. ಹೌದು.
ಅದಕ್ಕೆ ಯಾವ ನಮ್ಮ
ಯಾರಿ
ಸಂತ ಕಬೀರದಾಸರು,
ಏನ್ ಮಾಡ್ಯಾರಿಪ್ಪ?
ಸಂತ ಕಬೀರದಾಸರು ಪಾಂಡುರಂಗನ ಮಾಳ ಹಾಕೊಂಡು
ಹೌದು, ಕೊರಳೊಳಗ.
ಕೊರಳೊಳಗ ಪಾಂಡುರಂಗನ ಏಕಚಿತ್ತದಿಂದ ತನ್ನ ಸ್ಮರಣೆ ಒಳಗೆ ನೆನೆಯುತ್ತಾ ಏಕಾಗ್ರತೆ ಇದ್ರು.
ಹೌದಲ್ರಿಪ್ಪ. ಏನ್ ಮಾಡ್ತಾ ಇದ್ದಾರಿಪ್ಪ? ಹೌದಲ್ರಿಪ್ಪ.
ಒಂದಿನ ಸಂತರ ದಂಡ ಮನೆಗೆ ಬಂತು ತಮ್ಮ.
ಹೌದಲ್ರಿಪ್ಪ.
ಸಂತರ ದಂಡ ಮನೆಗೆ ಬಂದಾಗ ಅವಾಗ ಹಸಿದು ಬಂದೆವು ಕಬೀರ, ಸ್ವಲ್ಪ ಅನ್ನ ಹಾಕು ನಮಗ, ಪ್ರಸಾದ ಮಾಡಿಸು
ಹೌದು, ಪ್ರಸಾದ ಮಾಡಿಸು ಅಂದಾಗ
ಅವಾಗ ಸಂತ ಕಬೀರ ತಾ ಚಿಂತ್ಯಾಗ ಕುಂತಿದ್ದ, ಅವ ಏಕಾಗ್ರತೆ ಏನೂ ಇಲ್ಲ,
ಹೌದು, ಮನೆ ಒಳಗೆ ಹುಡುಕಿದ್ರೆ ಏನೂ ಇಲ್ಲ.
ಒಂದು ಬಗಸಿ ರವಾಸದ ನುಚ್ಚಸದಕ್ಕೆ ಇಲ್ಲ.
ಹೌದಲ್ರಿಪ್ಪ.
ಮತ್ತ ಅಂತಾದರಲ್ಲಿ ದಂಡಿಗೆ ಊಟ ಮಾಡಿಸೋದಂದ್ರೆ ಹೆಂಗ್ರಿ?
ಹಾ, ದಂಡಿಗೆ ಊಟ ಮಾಡಿಸೋದು ಹೇಗ? ಹೌದಲ್ರಿಪ್ಪ, ಕಷ್ಟದ ಮಾತೈತಿ.
ಹೌದಿಲ್ಲ?
ಹೌದು.
ಅವಾಗ ಚಿಂತಿ ಒಳಗ ಕುಂತಿದ್ದ ಮಗ ಬಂದ ಹೊರಗಿನಿಂದ,
ಹೌದಲ್ರಿಪ್ಪ.
ಕಬೀರನ ಮಗ ರೀ.
ಕಬೀರಿನ ಮಗ.
ಹೌದು.
ಹೌದಾ?
ಯಪ್ಪ ಸುಮ್ಮ ಕುಂಡ್ರದು ಬೇಡ,
ಹೌದು, ಗಂಡನ ಮನೆಗೆ ಒಂದೈತಿ.
ಸುಮ್ಮ ಕೂತ್ರ ಕೆಲಸ ಆಗುದಿಲ್ಲ.
ಕೆಲಸ ಆಗುದಿಲ್ಲ.
ಹೌದಲ್ರಿಪ್ಪ.
ಅದಕ್ಕ ಶೇಡ್ಜಿ ಅಂಗಡಿಗೆ ಹೋಗಿ ಇವತ್ತು ತುಡುಗು ಮಾಡಿಕೊಂಡು ತಂದು
ಹಾ, ಅವ್ರಿಗೆ ಪ್ರಸಾದ ಮಾಡೋಣ.
ಅವರಿಗೆ ಪ್ರಸಾದ ಮಾಡೋಣ ಅಂತ ಹೇಳಿ ಚಿಂದ ಮಗ ಇದ್ದವ ತಂದಿಗೆ ಹೇಳ್ದ ತಮ್ಮ.
ಹಾ ಹಾ, ಚಲೋ ಕೆಲಸ.
ಹಾ, ಅಲ್ಲೋ ಪರಮಾತ್ಮ
ಹೌದು ಹೌದು, ಬರ್ತಾನೆ ಕೊಡೋದು ಯಾಕೆ ಕರೆ, ತುಡುಗು ಮಾಡೋದು ಬೇಡ.
ಬಡತನ ತುಡುಗು ಮಾಡುದು ಬೇಡ,
ಹೌದಲ್ರಿಪ್ಪ
ದುಡುದು ಉಣ್ಣುನು ಬ್ಯಾಡ.
ಅಂತ ಹೇಳಿ
ನಮ್ಮಲ್ಲಿ ಇಲ್ಲಪ್ಪ ಅಂದ್ರೆ ಕಡಿ ಒಂದೊಂದು ಲೋಟ ನೀರು ಕೊಟ್ಟು ಹಿಂದೆ ಕಳಿಸುನು, ಸಮಾಧಾನ ಮಾಡೋನು.
ಸಮಾಧಾನ ಮಾಡೋಣ. ಹೌದಲ್ರಿಪ್ಪ.
ಯಪ್ಪ ಅವರು ಹಸುದು ಬಂದೇ ಬಂದಾರ,
ಏನಿಲ್ಲ ಮಾತಾಡ್ತಾರೆ.
ಆಹಾ, ನೀರಿಗೆ ಹಸು ನೀಗಂಗಿಲ್ಲ.
ನೀರಿಗೆ ಹಸು ನೀಗಂಗಿಲ್ಲ ಅಂತ ಹೇಳಿ ಚಿಂದ ಇವತ್ತು ನೀ ಬಿಡು,
ಹೌದು, ಅಡಿಗೆ ನಾವು ಒಬ್ಬನೇ ಹೋಗ್ತೀನಿ,
ನಾ ಒಬ್ಬನೇ ಹೋಗ್ತೀನಿ ಅಂತ ಹೇಳಿ ಮಗ ಇದ್ದಾವ ಶೇಡ್ಜಿ ಅಂಗಡಿಗೆ
ಹೌದು.
ಮುಂದೆ ಮುಂದೆ ಕುಡಿಕ್ ಹೊಂಟ.
ಧುಮುಕಿ ಹೊಂಟ ರಾತ್ರಿ ಟೈಮ್ದಾಗ ಬಾರಾ ಟೈಮ್ದಾಗ
ಹಾ, ಮಗನ ಹೆಂಗ ಒಬ್ಬನೇ ಕಳಿಸೋದಕ್ಕೆ ಇವನು ಹಿಂದ್ ಬೆನ್ ಹಾಕದ.
ಅದು ಕಳ್ಳ ಜಗ್ಗಾಕತ್.
ಹೌದು ಹೌದಲ್ರಿಪ್ಪ.
ಮಗ ಒಬ್ಬನೇ ಹೋದ,
ಹೌದು, ನಾ ಮನ್ಯಾಗ ಕುಂದ್ರದು ಬೇಡ,
ಕುಂಡ್ರದ ಬೇಡ, ಇದು ಸತ್ಯ ಪರೀಕ್ಷೆ ಇದ್ದಂಗೆ ಕಾಣ್ತದಂತ ಹೇಳಿ ತಿಳ್ಕೊಂಡು ಮಗನ ಬೆನ್ನ ಹತ್ತದ.
ಮಗನ ಬೆನ್ ಹಾಕದ. ಹೌದ
ಯಪ್ಪ ನೀ ಬಿಡು, ನಾ ಮಾಡ್ತೀನಿ ಅಂತ ಹೇಳಿ ಮಗ ಇದ್ದಾವ ಅಂಗಡಿ ಒಡೆದ ಕಿಶಿಂದ ಒಳಗ ಹೊಕ್ಕ.
ಹೌದು ಹೌದು. ಅವಾಗ ಏನಾಯ್ತ್ರಿಪ್ಪ?
ಮಾಲಕ್ ಬಂದ ಸಪ್ಳ ಆಲಾಕತ್ತದ ಅಂತ ಹೇಳಿ ಕಿಶಿಂದ.
ಹೌದು, ಅಂಗಡಿ ಸಪ್ಪಳ ಆದ.
ಹೌದಲ್ಲ, ಸಪ್ಳ ನೋಡಿ ಒಳಗೆ ಇದ್ದ ಮಾಲಕ ಒಳಗಿದ್ದ ಸಪ್ಳ ಆಲಾಕತ್ತದ ಅಂತ ಹೇಳಿ ಕಿಶಿಂದ ನೋಡುದ್ರಾಗ ಎತ್ತಿ ಕೊಡಾಕತ್ತಿದ್ದ.
ಹೌದಾ? ಹೌದಲ್ರಿಪ್ಪ.
ಅವಾಗ ಮಗನಿಗೆ ಹಿಡಿದ್ರು
ಹೌದು, ಮಾಲಕರು.
ಮಾಲಕರು.
ಹೌದು
ಮಗನಿಗೆ ಹಿಡಿದ್ರಾಗ ಏನ ಒಡೆದಿದ್ನಲ್ಲ ಬಾಗ್ಲ ರುಂಡ ಹೊರಗೆ ಮಾಡ್ದ ಅವ.
ಹೌದಲ್ರಿಪ್ಪ. ಹೌದು, ದಂಡೆಲ್ಲ ಒಳಗೆ ಅಂಗಡಿಯಾಗೆ ಇತ್ತು.
ದಂಡ ಅಂಗಡಿಯಾಗಿತ್ತು ಒಳಗ.
ಹೌದಾ?
ಇದು ನನಗ ಅಪವಾದ ಬರ್ತದ ಅಂತ ಹೇಳಿ ಕಿಶಿಂದ ಸಂತ ಕಬೀರ ಮಗನಿಗೆ ರುಂಡ ಕಡ್ಕೊಂಡ.
ಹೌದಲ್ರಿಪ್ಪ. ಕಬೀರನ ಮಗ ಅನ್ನೋದು ಕೂನು ಸಿಗಬಾರ್ದಂತ ಹೇಳಿ.
ಹೂನ್ ಸಿಗಬಾರ್ದು, ಇದು ಮುಂಜಾನೆ ಬಂದ್ರ ನನಗೆ ದಂಡ ಕಟ್ಟಿದ್ರೆ ಹ್ಯಾಂಗ ಅಂತ ಹೇಳಿ ಮಗನ ರುಂಡ ಕಡ್ಕೊಂಡು ಬಗಲಾಗ ಇಟ್ಕೊಂಡು ಕಿಶಿಂದ
ಹೌದು, ಮುಂದಿನ ಚ ಹೌದು, ಮನೆಗೆ ಬಂದ.
ಮನೆಗೆ ಬಂದ.
ಹೌದಾ?
ದಂಡರ ಶೇಡ್ಜಿ ಅಂಗಡಿಯಾಗ ಬಿದ್ದದ,
ಹೌದು, ರೂಂಡರಾಗ ಬಗಲಾಗ ಐತಿ.
ಬಗಲಾಗ ದಾಸರ ಮನೆಗೆ ಬಂದದ, ಕಬೀರ್ ದಾಸರ ಮನೆಗೆ.
ಹೌದಲ್ರಿಪ್ಪ.
ಅದಕ್ಕೆ ಇದ್ರೊಳಗೆ ಆ ತಂದಿದ್ದ ಪದಾರ್ಥದೊಳಗ ಅವರಿಗೆ ಅಡಿಗೆ ಮಾಡಿಸಿ
ಹೌದು, ದಂಡ.
ಊಟ ಮಾಡಿ ಹಿಂದ ಸಂತರು ನಾವು ಇನ್ನು ಹೊಟ್ಟೆವ್ರಿ ಆನಂದ ಆಯ್ತಂದ್ರು.
ಹೌದಪ್ಪ, ಮುಂದೆ ಪಾದಯಾತ್ರ ಶುರು ಮಾಡಿದರು.
ಹಾ,
ಹೌದ,
ಅದಕ್ಕ ಪಾದಯಾತ್ರ ಶುರು ಮಾಡಿದ ಟೈಮ್ ಶೇಡ್ಜಿ ಮುಂಜಾನೆ ಎದ್ದು ಬಾಗ್ಲ ತೆಗದ, ಇದನ್ನ ಕಾಂಡಿ ಹಿಡಿಬೇಕಂದ ಕಾಂಡಿ ಹಿಡಿದಾಗ ಒಂದು
ಬಾಗ್ಲ ತೆಗೆದ. ಹಾ, ಹಿಂದಿಂದ ಅಟ್ಟೆ ಅದ ಹದ್ಯಾಂಗ ಕೂಂಡು ಸಿಗ್ತದೆ.
ಹಿಂದಿಂದ ಆಗ್ತೇವೆ.
ಹೌದಲ್ರಿಪ್ಪ.
ಇದು ಇನ್ನ ನನ್ನ ಮ್ಯಾಗ ಅಪವಾದ ಬರ್ತದ ಅಂತ ಹೇಳಿ ಕಿಶಿಂದ ಅದನ್ನ ಅಗಶ್ಯಾಗ ತಂದು ನಿಂದಿರಿಸಿದ.
ನನ್ನ ಮ್ಯಾಗ ಬರ್ತದತ್ತಿ. ಹೌದು, ತಂದು ಹೋಗೋದು ಹೋದ.
ತಂದು ಒಗದ ಕಿಶಿಂದ ಕಡ್ಯಾಕ
ಹೌದಲ್ರಿಪ್ಪ.
ತಂದು ಅಗಶ್ಯಾಗ ನಿಂದಿರಿಸಿದ್ರ ಬರೇ ದಂಡ ಕುಣಿಯಾಕತ್ತಿತ್ತ. ದಂಡ
ಹೌದು ಹೌದಲ್ರಿಪ್ಪ, ಸಂತರ ಮುಂದ.
ಸಂತರ ಮುಂದ ದಂಡ
ಹೌದಲ್ರಿಪ್ಪ, ಬರೀ ತಳಗಿಂದ ಅಟ್ಟೆ.
ತಾಳಿಗಿಂದ ಅಟ್ಟೆ ಕುಣಿತಿತ್ತಿದ್. ಹೆಂಗಿದು ಪಾಂಡುರಂಗಂದಿದು ಮಹಿಮಾ,
ಹೌದು ಹೌದಲ್ರಿಪ್ಪ, ಗುರುನಾಥನ ಲೀಲಾ ಐತಿ.
ಗುರುನಾಥನ ಲೀಲಾ ಆದ ತಮ. ಅವಾಗ ಸಂತ ಕಬೀರ ರುಂಡ ತಂದು ಕಿಶಿಂದ ಮಗನಿಗೆ ಹಚ್ಚದಾಗ
ಮಗನಿಗೆ ಹಚ್ಚದ. ಹಾ, ದಂಡ ರುಂಡ ಏಕಾಯ್ತು.
ಏಕಾಯ್ತು.
ಹೌದಾ?
ಕಬೀರ, ಇದನ್ಯಾಕೆ ಮಾಡಕ್ ಹೋಗಿದ್ದೀನಿ, ಬೇಡಿದ್ರ ನಾ ಅಂಗಡಿನೇ ನಿನಗೆ ಕೊಟ್ಟು ಬಿಡ್ತಿದ್ನಲ್ಲ ಹೇಳ್ತಿ.
ಹೌದಲ್ರಿಪ್ಪ, ಸೇರ್ಸಿ ದಂಗಾಗಿ ಹೋದ.
ಅದಕ್ಕ ಹಿಂಗ ಆಗತಾವಪ್ಪ.
ಹೌದಲ್ರಿಪ್ಪ.
ಸತ್ಯ ಪರೀಕ್ಷೆ ಟೈಮ್ದಾಗ ಏನ ಆಗತಾವ ಹೇಳಕ್ ಬರಂಗಿಲ್ಲ. ದೇವ್ರ ಯಾವ ರೂಪದಾಗ ಬರ್ತಾನೋ, ಹ್ಯಾಂಗ ಬರ್ತಾನೋ
ಹೌದು. ಹಾ, ಗಾಯಾಗ ಬರ್ತಾನೋ, ಬೆಂಕಿಯಾಗ ಬರ್ತಾನೋ, ನೀರ್ನ್ಯಾಗ ಬರ್ತಾನೋ, ಯಾವನೂ ಕಂಡು ಹಿಡ್ದಿಲ್ಲ ಅದನ್ನು.
ಏನ್ ಏನ್ ಮಾಡಕ್ ಹಸ್ತಾನೋ?
ಹೇಳಕ್ ಆಗಂಗಿಲ್ಲ ಅದು.
ಹೌದಲ್ರಿಪ್ಪ.
ಅದಕ್ಕ ಇರ್ಲಿ, ಒಂದು ಸಾಣದ ಚಾಲ ಹಾಡಿ ನಮ್ಮ ಬಳ್ಳಾವರ.
ಹೌದು. ಹಾ.